ರೀ ಯಜಮಾನ್ರೆ, ಎದ್ದಾಳ್ರಿ, ಟೈಮ್ ಆಯ್ತು, ಇನ್ನು ಮಲ್ಕೊಂಡೇ ಇದ್ದೀರಾ? ಇನ್ನು ಬಿದ್ದೇ ಇದ್ದೀ? ಲೇ ಗಂಡ, ಬಿಸಿಲ್ ಬಂದು ಮುಕ್ಳು ಮ್ಯಾಗ್ ಬಿದ್ದೈತೆ, ಎದ್ದಾಳ್ತೀಯೋ ಇಲ್ವೋ?
ಬೆಡ್ ಮೇಲೆ ಮಕ್ಕೊಂಡಾಗ ಬೆಡ್ ಕಾಪಿ ತಂದು ಕೊಟ್ಟು ಗಲ್ಲಕ್ಕೊಂದು ಪಪ್ಪಿ ಕೊಟ್ಟು ಎದ್ದೇಳು ಚಿನ್ನ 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 ಅಂತ ಹೇಳತ್ತೆ ಮದುವೆ ಆದ. ಅವನವನು ಇಕ್ಕೆ ನೋಡಿದ್ರೆ ಮುಕ್ಳಿ ಮೇಲೆ ಒದಕ್ಕೆ ಬಂದಳ. ಅವನವನು ಹೆಚ್ಚಿಗೆ ಮದುವೆ ಆದ ನಾರು.
ಏಯ್, ಏನಂದೆ?
ಆ, ಏ- ಏನಿಲ್ಲ, ಏ, ಬಂದ್ ಬಂದೆ ಬಂದ್ ಬಂದೆ ಬಂದೆ ಅವ್ನು ಎಲ್ಲಿ ಹಾ ಬಂದೆ ಬಂದೆ.
ಏನಂದೆ?
ಅಮ್ಮ ಅನ್ನಪೂರ್ಣೇಶ್ವರಿ, ನಿನಗೇನಾದ್ರೂ ಅಂದ್ರೆ ನಾವು ಬದುಕಕ್ ಸಾಧ್ಯನೇನಮ್ಮ? ನಿನಗೇನು ಅನ್ನಲ್ಲ, ನಾನು ಬಾಳ ಒಳ್ಳೆವಿದ್ದೀನಿ, ನೀನೇನು ಹೆಂಡತಿ. ಅಯ್ಯೋ,
ಅದೇ ಅನ್ಕೊಂಡೆ, ಮಾತಾಡಿದ್ದು ವಟ ವಟ ಅಂದಿ ಸಾಕು. ನೆನೆ ತಿನ್ ಮಿಕ್ಕಿದ್ ಬಾಂಡ್ ಅದಾವೆ, ತಿಕ್ ನಡಿ ಬಾ.
ನಾಡಿ.
ಏಯ್, ಹಂಗೆ ಉಳ್ದವಲ್ಲ ಬಾಂಡ್ಯ, ತಿಕ್ ನಡಿ. ಚಿನ್ನ, ಯಾಕೆ ಸೊರ್ಗೋಗಿದಿ? ತಿನ್ನೋದ್ ಕಡಿಮೆ ಮಾಡಿ ಏನಾ?
ಹಂಗೇನಿಲ್ಲ ಚಿನ್ನ, ಈಗ ಸರಿಯಾಗಿ ತಿಲ್ಲಾಗತ್ತೀನಿ ಈಗೀಗ.
ಇಲ್ಲ, ನೀನ್ ಸುಳ್ಳು ಹೇಳಕತ್ತಿ. ಎಷ್ಟ್ ಸೊರ್ಗೋಗಿದಿ ಗೊತ್ತು? ನನಗ್ ಬಾಳ ತ್ರಾಸ ಆಗ್ತದ ನೋಡ್.
ತ್ರಾಸ್ ಮಾಡ್ಕೊಬಾರ್ದು ಚಿನ್ನ.
ಹ್ಮ್
ಅದು ಸರಿ, ನೀ ನನಗೆ ಎಷ್ಟು ಲವ್ ಮಾಡ್ತೀಯ?
ಚಿನ್ನ, ಆಕಾಶದಲ್ಲಿರೋ ಚುಕ್ಕೆ ನಾ ಎಣ್ಸಕ್ಕಾಗುತ್ತೇನಾ?
ಹಾ, ಇಲ್ಲ ಇಲ್ಲ ಇಲ್ಲ.
ನಾನ್ ನಿನ್ನ ಅಷ್ಟು ಲವ್ ಮಾಡ್ತೀನಿ.
ಹೌದಾ?
ಹ್ಮ್
ಅಯ್ಯ ಚಿಕ್ಕಳ್ಳಿ, ನಾ ನಿನ್ ಮದ್ವೆ ಆದ್ರ ನೀ ನಂಗೆ ಚೆನ್ನಾಗಿ ನೋಡ್ಕೋತಿ.
ಹ್ಮ್ ನೀನ್ ನಾಳೆ ಚೆನ್ನಾಗ್ ನೋಡ್ಕೊಂತೀನಿ.
ಅವನವನ ಆಣೆ ಇಟ್ಟಾಗೆ ಅನ್ಕೋಬೇಕಾಗಿತ್ತು, ಈಕೆ ನನ್ನ ಜೀವ ಹೊಡೆಕೆ ಆಣೆ ಇಟ್ಟಾಳ ಅಂತ ಹೇಳಿ. ಅವನು ಅರ್ಥನೇ ಆಗಲ್ಲ ಏನು.
ಲೋ ಗಂಡ, ಅಲ್ಲಿ ಉಪ್ಪಿಟ್ಟು ಮಾಡಿ ನೋಡು.
ಎಲ್ಲೊಂಟಿ?
ಅದೇ ನೀ ಹೇಳಿದ್ದಲ್ಲ, ಉಪ್ಪಿಟ್ಟು ತಿನ್ನಕ್ ಹೊಂಟೇನಿ.
ನಾ ಹೇಳ ಸ್ವಲ್ಪ ತಲೆಯಾಗ ಅರ್ಥ ಮಾಡ್ಕೋ. ನಾ ಹೇಳಿದ್ದು ಉಪ್ಪಿಟ್ ನೋಡು ಅಂತ. ನೋಡು ಅಂದ್ರ ನಾನ್ ತಿನ್ಬೇಕು, ತಟ್ಟೆಗೆ ಹಾಕೊಂಡ್ ತಗೊಂಡ್ ಬಾ ಅಂತ.
ನಿಂಗೆ ಮತ್ತ ನಾ ಏನ್ ತಿನ್ಲಿ?
ಹಾ, ರಾತ್ರಿ ಮಿಕ್ಕಿದ್ ಬಿಳಿ ಅನ್ನ ಐತಿ, ಒಗ್ಗರಣೆ ಹಾಕೊಂಡ್ ತಿನ್ನು.
ಬಿಳಿ ಅನ್ನ ನಿನ್ನೆದ?
ಹಾ, ಬಿಳಿ ಅನ್ನನೇ. ಹಾ.
ಅಲ್ಲ, ಸ್ವಲ್ಪ ಮುಂಚೆ ವಿಚಾರ ಮಾಡಿ ಹೆಂಗಿದ್ದೇವ್ ನಾವಿಬ್ರು.
ಹೌದು, ನೀನ್ ಯಾಕೆ ಯಾವಾಗ್ಲೂ ಕೈ ಹಿಂಗಿಡು ಕೈ ಹಿಂಗಿಡು ಅಂತಿ?
ಚಿನ್ನಿ, ಇದು ಪ್ರೀತಿಯ ಸಂದೇಶ ಚಿನ್ನಿ.
ಹೌದಾ?
ಹಾ,
ನಾನು ಹಿಂಗ್ ನೋಡಿ ಮತ್ತೆ ಹಿಂಗ್ ನೋಡಿದೀನಿ, ಇದ್ಯಾವ್ದು ಹಿಂಗೆ?
ಇದು ಏನ್ ಗೊತ್ತಾ?
ಹ್ಮ್ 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 ಅದ್ ನಂಗ್ ಗೊತ್ತು.
ಇದು ನೀರ್ ಕುಡಿಯೋ ಬೆರಳು, ಇದು ನಿನ್ ಕೈ ಮಾಡೋ ಬೆರಳು, ಮತ್ತೆ ಇದು ಇದು ಅಲ್ಲ ಚಿನ್ನಿ, ಇದು ಇದು ಪ್ರೀತಿ ಸಂದೇಶ ಚಿನ್ನಿ.
ಹ್ಮ್ ಅದು ನಂಗ್ ಗೊತ್ತು. ಹೌದಾ?
ಅರ್ಥ ಮಾಡ್ಕೋ, ನಾನು ಅರ್ಥ ಇಲ್ಲದೆ ಯಾವ್ದು ಮಾಡಲ್ಲ. ಇದೇನಿದು ಹಿಂಗ್ ಮಾಡ್ತೀರಿ, ಇದೇ ನಂಗೆ ಅರ್ಥ ನಂಗೆ ಹಿಂಗ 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 ಇಲ್ಲ.
ಅದು ಹಾರ್ಟ್.
ಇದರಲ್ಲೆಲ್ಲ ಹಾರ್ಟ್ ಇರುತ್ತೆ ಚಿನ್ನಿ.
ಇಲ್ಲಿ ಶೇಪ್ ನೋಡು, ಹಾರ್ಟ್ ಶೇಪ್ ಇದೆ.
ಇದು ನನ್ನ ಹಾರ್ಟ್ ಇಟ್ಟಿಲ್ಲ, ನನ್ನ ಹಾರ್ಟ್ ಇಟ್ಟದ ಚಿನ್ನಿ.
ಹೌದೇನಾ?
ಹ್ಮ್, ನೀನ್ ನಂಗೆ ಪ್ರೀತಿ ಎಷ್ಟ್ ಮಾಡ್ ಬಾಳ್ ಮಾಡ್ತಿಲ್ಲ, ನಿಂಗೆ ಹಿಂಗೆ ನನ್ ಪ್ರೀತಿ ಮಾಡ್ಕೋತಿರು ಚಿನ್ನಿ.
ಹ್ಮ್ ಹ್ಮ್ ಸರಿ ಆಯ್ತು.
ಹ್ಮ್ ಚಿನ್ನಿ, ಆ ನಾನು ಹೋಗ್ತೀನಿ, ನಂಗ ಹೊಟ್ಟೆ ಹಸ್ತದ, ನಾನು ಹೋಗಿ ನಿನ್ನೆದ್ ಬಿಳಿ ಅನ್ನ ಉಳ್ದತ್ತಿಲ್ಲ.
ಹ್ಮ್ ಬಿಳಿಯನ್ನ ತಿಂತಿ?
ಹ್ಮ್,
ಅದೆಲ್ಲ ತಿನ್ಬಾರ್ದು. ನಾನು ನಿನಗೆ ವೆಜ್ ಬಿರಿಯಾನಿ ಕೊಡಿಸ್ತೀನಿ ತಾಳು.
ವೆಜ್ ಬಿರಿಯಾನಿ ಕುಡಿಸ್ತೀಯಾ?
ಹ್ಮ್ PhonePe ಮಾಡ್ಲಾ?
Good girl. ಫೋನ್ ಪೇ ಮಾಡ್ಬಿಡು ಪ್ಲೀಸ್ ಪ್ಲೀಸ್.
ಹ್ಮ್ ಸರಿ.
ಚೆನ್ನಾಗಿದ್ದಾಳೆ ನನ್ನ ಹುಡುಗಿ.
ರೀ ಯಜಮಾನ್ರೆ, ಏನ್ ಫ್ಲಾಶ್ ಬ್ಯಾಕ್ ಹೋಗಿದ್ರಾ?
ಹಾಂ ಹೇಳಿ. Yes baby, yes baby, yes baby, ಹ್ಞೂ ಬೇಬಿ.
ಲವ್ವಾ, ಇಷ್ಕುನಾ, ಪ್ಯಾರಾ? ನಡಿ ಹೋಗೋಣ.
ಒಳಗೆ ನಡೆಯಲ್ಲ.
ಹ್ಮ್ ಹಲೋ, ಅದೆಲ್ಲ ಮದ್ವೆ ಆಗೋವರ್ಗು ಅಷ್ಟೇ ಚೆನ್ನಾಗಿರುತ್ತೆ. ನಡಿ ಬಟ್ಟೆ ಹೋಗಿ ಬಂದ್ಬಿಟ್ಟ ಇಷ್ಟು ಪ್ಯಾರು ಲವ್ ಅಂತ. ಏನ್ ಮೊಸಡಿಗೆ ಬಾ.
ಏನು ಏನಿಲ್ಲ ಬೇಬಿ.
ಬೇಬಿನೂ ಇಲ್ಲ ಪ್ಯಾಬಿನೂ ಇಲ್ಲ.
A few minutes later.
ರೀ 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 ರೀ
ಏನೈತೆ?
ಬಚ್ಚಲ್ ಮನ್ಯಾಗ ಹಾವು ಬಂದೈತ್ರಿ.
ಬಚ್ಚಲ ಮನ್ಯಾಗ ಹಾವು ಬಂದದ, ನಡಕ್ಕೆ ಹೋಗಮ್ಮ ನಾವು.
ಹಾ
ಏ, ನನ್ನ ಆಯುಧ ಎಲ್ಲಿ?
ಹಾ ಇಲ್ಲಿದೆ ಮಹಾಪ್ರಭುಗಳೇ.
Wow, good way. Side ಆಗ್ರಿ.
ಇವ ಯಾಕೆ ಹೋದ? ರೀ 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 ಒಂದ್ ನಿಮಿಷ ಇರ್ರಿ. ರೀ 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 ನಿಂದಿ ನಿಂತ್ಕೊಳ್ರಿಪ್ಪ.
ಯಾಕ?
ನೀವ್ ಹೊಡಿಯಕ್ ಹೋಗ್ಬ್ಯಾಡ್ರಿ.
ನನ್ನ ಹೆಂಡತಿ ಎಷ್ಟು ಕಾಜಿ ನೋಡಣ್ಣ. ಯಾಕ?
ಯಾರಾದ್ರೂ ಗಂಡಸ್ರಿದ್ರೆ ಕರೀರುಲ್ಲ.
ಹೌದಲ್ಲ?
ಯಾಕ ಏನಾಯ್ತು?
ರೀ ನಿಂಗ್ ಗೊತ್ತಾ, ಲಕ್ಷ್ಮಿ ಲಕ್ಷ್ಮೀ ಬಾರಮ್ಮದೊಳಗ ಲಕ್ಷ್ಮಿನ ಕಿಡ್ನಾಪ್ ಮಾಡಿದ್ದಾರೆ.
ಅವನಪ್ಪ. ಹ್ಮ್ ಹ್ಮ್
ಅಯ್ಯೋ ಪಾಪ, ಆಕಿ ಯಾರ್ ಕಿಡ್ನಾಪ್ ಮಾಡಿದ್ರು ಏನು?
ಅವನವನ ಲಕ್ಷ್ಮಿ ಕಿಡ್ನಾಪ್ ಪಡ್ಕೊಂಡು ಹೋದ ಪುಣ್ಯಾತ್ಮ ಕೈ ಮುಗಿದು ಕೇಳ್ತೀನಿ, ಇದೊಂದು ಈಗೀಗೊಂದು ಕಿಡ್ನಾಪ್ ಪಡ್ಕೊಂಡು ಹೋರು ಚಂದರ ಬದುಕ್ತೀನಿ ಜೀವನದಾಗ.
ಆ ಏನಂದ್ರಿ?
ಸ್ವಲ್ಪ ಚಾ ತರ್ತೀಯ?
ಏನಂದ್ರಿ?
ಏ ಏನೇ ಏನೇ ಇಲ್ಲ, ನಾನೇ ಹೋಗಿ ಚಾ ತರ್ತೀನಿ ತಗೋ. ಅವನು ಲಕ್ಷ್ಮೀ ಧಾರವಾಹಿ ಅಂತ ಆ ಧಾರಾವಾಹಿ ಅಂತ ಅವನ ಪುಟ್ಟ ಗೌರಿ ಹಾಡಿತಾಳು ಎಲ್ಲೋ. ಚಾ ತರಲ್ರಿ ಮೇಡಮ್ ಅವರೇ?
ಹಾ.
ಶ್ರದ್ಧಾ, ಏನ್ ಗೊತ್ತಾ, ನೀವು ಚಾ ತಗೊಂಬ ಅಂತ ಹೇಳ್ದೆ, ನಾ ಒಳಗ್ ಹೋದೆ, ಅದೇ ಚಾ ಹೇಳಿದಲ್ಲ, ಅದಕ್ಕೆ ಕರಿ ಚಾ ತರ್ಲೆ ಬಿಳಿ ಚಾ ತರ್ಲೆ?
ಆ ಆ ಹ್ಮ್ ಕರಿಚ ಯಾರಾದ್ರೂ ಕುಡಿತಾರಾ?
ಹ್ಮ್ ಬಿಳಿ ಚಾನ?
ಬಿಳಿ ಚಾ ಮಾಡ್ಕೊಂಡ್ ಬಾ ಹೋಗು. ಹ್ಮ್ ಹ್ಮ್ ಹ್ಮ್
ಹ್ಮ್ ಈ ಕಣ್ಣಿ ನಾನು ಭಾಳ ಚಲೋ. ಶ್ರದ್ಧಾ, ಅದೇ ನೀನ್ ಬಿಳಿ ಚಾ ಹೇಳಿದಲ್ಲ, ಮತ್ತೊಂದ್ ತಲ್ಯಾಗ ಬತ್ತು.
ಹ್ಮ್ ಹ್ಮ್ ಹಾ ಹ್ಮ್
ಏನ್ ಗೊತ್ತಾ, ನಿನಗ ಎಮ್ಮಿ ಹಾಲಿನ್ ಬೇಕಾ ಕುರಿ ಹಾಲಿನ್ ಬೇಕಾ?
ಚಿಕ್ಕ ಹುಡ್ಗಿಯಿಂದ ಕುರಿ ಹಾಲೇ ಕುಡ್ದಿದೀನಿ, ಇವಾಗ ಎಮ್ಮೆ ಹಾಲಿನ ತಗೊಂಡ್ ಬಾ ಹೋಗು.
ಹ್ಮ್ ಎಮ್ಮಿ ಹಾಲಿನ ಕಲ್ಲಿ ನಾನು ಯಾರು ಭಾಳ ಚಲೋ.
ಹ್ಮ್ ಹ್ಮ್
ಅದೇ ನೀ ಹೇಳಿದಿಲ್ಲ, ಆ, ಕುರಿ ಹಾಲಿನ ಬೇಡ ಎಮ್ಮಿ ಹಾಲಿನ ತಗೊಂಬ, ಆಮೇಲೆ ಬಿಳಿ ಚಾ ತಗೊಂಬ ಅಂತೇಳಿ. ಅಂದ್ರ ಈಗ ನಾ ಶುಗರ್ ಲೆಸ್ ತರ್ಲೆ ಏನ್ ಶುಗರ್ ತರ್ಲೆ?
ಏಯ್, ನನಗೇನಾರ ಶುಗರ್ ಬಂದಿದ್ಯಾ? ಸಕ್ಕರೆ ಹಾಕೊಂಡ್ ತಗೊಂಬ ಹೋಗು.
ಸಕ್ಕರೆ ಹಾಕೊಂಡ. ಶ್ರದ್ಧಾ, ಏನ್ ಗೊತ್ತಾ,
ನಿನಗೆ ಇಲ್ಲಿ ನೋಡಿಲ್ಲ, ಬೆಡ್ರೂಮ್ ಅಲ್ಲಿ ನೋಡಿಲ್ಲ.
ಎಲ್ಲಿ ನೋಡಿದ್ರೆ ಪೆಟ್ಟಾಗುತ್ತೆ, ಬೆಡ್ರೂಮ್ ಬಾಲ್ಲ.
ನಿನ್ನ ಅಜ್ಜಿ ಅಡಿ. ರೀ ರೀ,
ಹ್ಮ್
ಅಯ್ಯೋ ಜ್ವರ ಬಂದೈತಲ್ರಿ.
ಏನಿಲ್ಲ ಬಿಡು, ಏನಿಲ್ಲ.
ಒಂದ್ ನಿಮಿಷ ರೀ, ಬರ್ತೀನಿ. ರೀ
ಹ್ಮ್ ಏನಿಲ್ಲ ಬಿಡು.
ಜ್ವರ ಬಂದೈತಲ್ರಿ ನಿಮ್ಗೆ.
ಎಷ್ಟ್ ಕಾಳಜಿ ಮಾಡ್ತಲ್ಲ ನಂಗ, ಯಾವಾಗಾರ ಎಷ್ಟ್ ಬೈತಲ್ಲ ನನಗ.
ರೀ ಹಂಗೆ ಜಗಳ ಮಾಡ್ಕೊಂತ ಇರ್ಬೇಕ್ರಿ. ಹಿಂಗೆ ವಟ ವಟ ಅಂತ ಜಗಳ ಮಾಡ್ಕೊಂತ ಇದ್ರೆ ಅಕ್ಕ ಪಕ್ಕದ ಮನೆಯವ್ರದ್ದು ದೃಷ್ಟಿ ಬೀಳಲ್ಲ.
ಹೆಂಗೇನಿಲ್ಲ, ನೀ ಹಿಂಗ್ ನನ್ ಕಾಳಜಿ ಮಾಡಿದ್ರ ನಂಗೆ ಖುಷಿ ಆಗಲ್ಲ. ನೀ ನನ್ ಬೈಕೋತ ಇರ್ಬೇಕು ಯಾವಾಗ್ಲೂ.
ಸುಮ್ನೆ ರೀಪ, ನಿಮ್ಗೆ ಇವತ್ತು ಆರಾಮಿಲ್ಲ.
ಪ್ಲೀಸ್ ಒಂದ್ಸಲ ಬೈ,
ಹ್ಮ್ ಆರಾಮಿಲ್ಲ, ಸುಮ್ನೆ ರೀ.
ಪ್ಲೀಸ್ ಒಂದೇ ಸಲ ಬೈ.
ಏ ನಡಿಯತ್ತಾಗೆ.